Tribhuja ABCಯಲ್ಲಿ AC 13 centimetre, BC 5 centimetre, AB is equal to question mark. ಇವಾಗ ದತ್ತ ಬರ್ಕೊಳ್ಳೋಣ. AC is equal to 13 centimetre. ಮತ್ತೇನು ಕೊಟ್ಟಿದ್ದಾರೆ? BC is equal to 5 centimetre. ಕಂಡುಹಿಡಬೇಕಾದ್ದು AB. AB ಎಷ್ಟು ಸೆಂಟಿಮೀಟರ್ ಇದೆ ಎಂಬುದನ್ನು ಕಂಡುಹಿಡಬೇಕು. ಇದನ್ನು ಹೇಗೆ ಕಂಡುಹಿಡಬೇಕಂದ್ರೆ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಕಂಡುಹಿಡಬೇಕು. ಪೈಥಾಗೋರಸ್ನ ಪ್ರಮೇಯ ಏನು ಹೇಳುತ್ತಂದರೆ AC square is equal to AB square plus BC square. AC square is equal to AB square plus BC square. ಕೊಟ್ಟಿರುವ ದತ್ತಾಂಶಗಳನ್ನು ಈ ಸೂತ್ರದಲ್ಲಿ ಅಳವಡಿಸಿಕೊಳ್ಳೋಣ. AC ಏನು ಕೊಟ್ಟಿದ್ದಾರೆ? 13 centimetre whole square is equal to AB as it is, ಯಾಕಂದರೆ ಕಂಡುಹಿಡಬೇಕಾದದ್ದು AB plus BC ಏನು ಕೊಟ್ಟಿದ್ದಾರೆ? 5 ಸೆಂಟಿಮೀಟರ್ ಹೋಲ್ ಸ್ಕ್ವೇರ್. 13 ಹೋಲ್ ಸ್ಕ್ವೇರ್ ಏನಾಗುತ್ತೆ ಅಂದರೆ 169 is equal to AB as it is, AB square plus 5 square ಅಂದರೆ ಏನಾಗುತ್ತೆ? 25 ಆಗುತ್ತೆ. ಅಂದರೆ ಈಗ 169 ಮೈನಸ್ 25 ಮಾಡಬೇಕು. ಅಂದರೆ ಪ್ಲಸ್ 25 ಇದೆಯಲ್ಲ, ಈ ಕಡೆ ಬಂದರೆ ಮೈನಸ್ ಆಗುತ್ತೆ. 169 ಮೈನಸ್ 25 is equal to AB square. 169ರಲ್ಲಿ 25 ಕಳೆದ್ರೆ 144 ಉಳಿತದೆ, is equal to AB square. ಇದನ್ನು AB square is equal to 144 ಅಂತಲೂ ಬರ್ಕೊಳ್ಬೋದು, ಎರಡು ಒಂದೇ. ಇವಾಗ AB is equal to square ಈ ಕಡೆ ಬಂದಾಗ ರೂಟ್ ಆಗುತ್ತೆ, root 144. AB is equal to root 144 ಏನಾಗುತ್ತೆ? 12ರ ವರ್ಗಮೂಲ. ಇದು ನಮ್ಮ ABಯ ವ್ಯಾಲ್ಯೂ 12 centimetre. AB is equal to 12 centimetre.